Chanakya News ವೀಕ್ಷಕರೊಂದಿಗೆ ನಾನು ಮುತ್ತನೇರ್ಗೊಪ್ಪ. ಇವತ್ತು ನಾವು ಬಾಗಲಕೋಟೆ ಜಿಲ್ಲೆ ಕೃಷಿಕ ಸಮಾಜದ ಜಿಲ್ಲಾ ಅಧ್ಯಕ್ಷರಾದಂಥ ಶ್ರೀ ಮಹಾಂತೇಶ್ ಹಟ್ಟಿಯವರ ಜೊತೆಗೆ ನಾವು ಸಂದರ್ಶನದಲ್ಲಿದ್ದೀವಿ. ವಿಶೇಷ ಅಂದರೆ ಕರ್ನಾಟಕ ರಾಜ್ಯದಲ್ಲಿ, ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಿಂದ ಮೊಟ್ಟ ಮೊದಲಿಗೆ ನೂತನವಾಗಿ ಏನು ಕೆಲವೇ ಕೆಲವು ತಿಂಗಳ ಹಿಂದೆ ಬಾಗಲಕೋಟೆ ಜಿಲ್ಲೆ ಕೃಷಿಕ ಸಮಾಜ ಜಿಲ್ಲಾಧ್ಯಕ್ಷರಾದ ತಕ್ಷಣ ವಿಶೇಷವಾಗಿ ರೈತರ ಬಗ್ಗೆ ಭಾಳಷ್ಟು ಕಾಳಜಿ ಇದ್ದಂಥವರು, ರೈತ ಕುಟುಂಬದಿಂದ ಬೆಳೆದು ಅವರು ಕೃಷಿಕರಾಗಿ ತಮ್ಮ ಜೀವನವನ್ನು ಇಲ್ಲಿವರೆಗೆ ಭಾಳಷ್ಟು ಒಬ್ಬ ಕೃಷಿಕ ಮನೆತನದವನಾಗಿ ಈ ಒಂದು ಕೃಷಿಕ ಸಮಾಜ ಜಿಲ್ಲಾಧ್ಯಕ್ಷನಾಗಿ ಆಗಿದ್ದಕ್ಕೆ ಬಾಗಲಕೋಟೆ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರು ಅವ್ರಿಗಷ್ಟೇ ಶುಭಾಶಯಗಳೊಂದಿಗೆ ಮತ್ತೊಂದು ಶುಭಾಶಯ ವಿಷಯ ಏನಂದರೆ, ಅವರು ವಿಯೆಟ್ನಾಂ ಅಂತಾರಾಷ್ಟ್ರೀಯ ವಿಚಾರ ಸಂಕೀರ್ಣ ಮತ್ತು ಅಧ್ಯಯನದಲ್ಲಿ ಸಕ್ರಿಯವಾಗಿ 6 ದಿನಗಳ ಕಾಲ ವಿದೇಶಕ್ಕೆ ಹೋಗ್ತಾ ಇದ್ದಾರೆ. ಬಹಳ ಸಂತಸದ ವಿಷಯ. ನಮಗೇನು ಹಿರಿಮೆ ಅಂತಂದರೆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಅದು ವಿಶೇಷವಾಗಿ ಉತ್ತರ ಕರ್ನಾಟಕದಿಂದ ಮೊಟ್ಟ ಮೊದಲ ಬಾರಿಗೆ ಒಬ್ಬ ಯುವಕ, ಒಬ್ಬ ಕೃಷಿಕನಾಗಿ ಕೃಷಿ ಇಲಾಖೆಯಿಂದ ಅವರು ವಿದೇಶಕ್ಕೆ ಸಾವಯವ ಕೃಷಿ, ಆಧುನಿಕ ಕೃಷಿ ತಂತ್ರಜ್ಞಾನವನ್ನು ಅಧ್ಯಯನ ಮಾಡಿ ನನ್ನ ಜಿಲ್ಲೆಯಲ್ಲಿ ನನ್ನ ರೈತರಿಗೆ ಅಳವಡಿಸ್ಕೊಂಡು ಈ ಒಂದು ಹೊಸತನದ ಕೃಷಿಯನ್ನು ನನ್ನ ನಾಡಿನ ಜನತೆಗೆ ಪರಿಚಯಿಸೋಣ ಅನ್ನೋಂಥ ದೂರದೃಷ್ಟಿಯಿಂದ ಕೃಷಿ ಇಲಾಖೆ ಅವರನ್ನು ಗೌರವಿಸಿ ಅವರನ್ನು ಆಯ್ಕೆ ಮಾಡಿ ವಿದೇಶದ ಪ್ರಯಾಣಕ್ಕೆ ಇವತ್ತು ಹೋಗ್ತಾ ಇದ್ದಾರೆ. ಆ ವಿಶೇಷ ಅವರ ಪ್ರಯಾಣ ಕನ್ನಡ ನಾಡಿನ ಜನತೆಯ ಪರವಾಗಿ ಅವರ ಪ್ರಯಾಣ ಸುಖಕರವಾಗಲಿ ಅನ್ನುವಂಥ ಹೃದಯಪೂರ್ವಕವಾಗಿ ಚಾಣಕ್ಯ ನ್ಯೂಸ್ ಅವ್ರನ್ನ ಶುಭಾಶಯವೊಂದಿಗೆ ಅವ್ರನ್ನ ಹಾರೈಸಿ ಅವ್ರನ್ನೇ ಒಳ್ಳೆಯದಾಗಲಿ, wish you all the best of your journey ಅಂತ ಹೇಳೋದ್ರ ಜೊತೆಗೆ ಅವ್ರು ನಮ್ಮ ಜೊತೆಗಿದ್ದಾರೆ. ಅವ್ರು ಯಾವ ಉದ್ದೇಶ ಏನು ಅನ್ನೋದನ್ನು ಸಂದರ್ಶನ ಮಾಡೋಣ. ಮಹಾಂತೇಶ್ ಶೆಟ್ಟಿ ಅವರೇ, ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ. ಭಾಳ ಸಂತೋಷ. ಕನ್ನಡಿಗರು ಇವತ್ತು ಭಾಳ ಹೆಮ್ಮೆ ಪಡುವಂಥ ವಿಷಯ. ಯಾಕಂದರೆ ಅದು ಉತ್ತರ ಕರ್ನಾಟಕ ಬಾಗಲಕೋಟೆ ಜಿಲ್ಲೆಯಿಂದ ತಾವು ಬಾಗಲಕೋಟೆ ಜಿಲ್ಲಾ ಕೃಷಿಕ ಜಿಲ್ಲಾಧ್ಯಕ್ಷರಾಗಿ ತತ್ಕ್ಷಣವಾಗಿ ವಿದೇಶಿಯ ಪ್ರಯಾಣ ಬೆಳೆಸೋದು ಇನ್ನಷ್ಟು ಭಾಳ ಸಂತಸದ ವಿಷಯ. ವಿಶೇಷವಾಗಿ ಚಾಣಕ್ಯ ನ್ಯೂಸ್ ನಿಮ್ಮ ಬಗ್ಗೆ ಬಹಳ ಗೌರವಪೂರ್ವಕವಾಗಿ ಇಂಥದ್ದೊಂದು ಅವಕಾಶ ಇಂಥ ಯುವಕರಿಗೆ ಸಿಗಲಿ ಅನ್ನುವಂಥದ್ದು ಬಹಳ ದಿನದ ಕನಸಾಗಿತ್ತು. ತಾವು ಆಸಕ್ತರ ರೈತರಾಗೋದ್ರಿಂದ ವಿಯೆಟ್ನಾಂ ಅಂತಾರಾಷ್ಟ್ರೀಯ ವಿಚಾರ ಸಂಕಿರಣದಲ್ಲಿ ಭಾಗಿದಾರಾಗಿ ಏನು ಸಾವಯವದ ಕೃಷಿಯ ಒಂದು ಕಲ್ಪನೆ ಆಗಿರ್ಬೋದು, ಹಿಂದಿನ ಪರಂಪರೆಯ ಕೃಷಿಯನ್ನು ವಿಯೆಟ್ನಾಂ ದೇಶದಲ್ಲೇ, ಅದು ಚೈನಾ ಒಂದು ವ್ಯಾಪ್ತಿಯಲ್ಲಿ ಒಂದು ಚಿಕ್ಕ ರಾಷ್ಟ್ರ ಇರೋದ್ರಿಂದ ಅಲ್ಲಿ ಒಂದು ತಮ್ಮ ಇಲಾಖೆ ಕೃಷಿ ಇಲಾಖೆ ಕೃಷಿಕ ಸಮಾಜದ ಸಹಯೋಗದೊಂದಿಗೆ ತಾವು 26ನೇ ತಾರೀಕಿನ ದಿವಸ 2 ದಿನ ವಿಯೆಟ್ನಾಂನಲ್ಲಿ ನಡೆಯುವಂಥ ಅಂತಾರಾಷ್ಟ್ರದೊಳಗೆ ತಾವು ಭಾಗಿದಾರ ಆಗ್ತೀರಿ. ನನಗೇನು ಕೇಳುತ್ತಂದ್ರೆ, ಈ ಜನಕ್ಕೆ ಏನು ಹೇಳ್ಬೇಕಂದ್ರೆ, ವಿಯೆಟ್ನಾಂ ಅನ್ನುವಂಥ ಒಂದು ರಾಷ್ಟ್ರದಲ್ಲಿ ಕೃಷಿಯ ಒಂದು ಕಲಿವಿಕೆ ಅಥವಾ ಆ ಕಾರ್ಯಾಗಾರ ಆಗಿರ್ಬೋದು, ಆ ಒಂದು ವಿಶ್ಲೇಷಣೆ, ವಿಚಾರ ಸಂಕಿರಣ, ಅಲ್ಲಿ ಏನು ವಿಶೇಷ ರೈತರಿಗೆ ನಿಮ್ಗೆ ತರಬೇತಿ ಕಾರ್ಯಾಗಾರ ಸಿಗ್ಬೋದು, ಅದು ಭಾರತೀಯರಿಗೆ ಏನು ಕೊಡುಗೆ ಅಲ್ಲಿಂದ ಸಿಗ್ಬೋದು ಅನ್ನುವಂಥ ದೂರದೃಷ್ಟಿಯಿಂದ ನೀವು ವಿದೇಶಿ ಪ್ರಯಾಣ ಬೆಳೆಸ್ತಾ ಇದ್ರಿ. ಅದು ಇಲಾಖೆಯಿಂದ ಯಾವ ಒಂದು ದೂರದೃಷ್ಟಿ ಇಟ್ಕೊಂಡು ತಾವು ಹೋಗ್ತಾ ಇದ್ರಿ?
ನೋಡಿ, ಈಗಾಗಲೇ ಭಾರತ ಸರ್ಕಾರ ಮತ್ತು ರಾಜ್ಯ ಸರ್ಕಾರ, ವಿಶೇಷವಾಗಿ ಕರ್ನಾಟಕ ಸರ್ಕಾರದ ವತಿಯಿಂದ ವಿಯೆಟ್ನಾಂದಲ್ಲಿ ಅತ್ಯಂತ ಶ್ರೀಮಂತ ರಾಷ್ಟ್ರದಲ್ಲಿ ಅದು ಒಂದು, ಏಷ್ಯಾ ಖಂಡದಲ್ಲಿಯೇ ಅತ್ಯಂತ ಶ್ರೀಮಂತ ರಾಷ್ಟ್ರ ಅಂದರೆ ಅದು ತಪ್ಪಾಗಲಿಕ್ಕಿಲ್ಲ. ಅದು ಕೃಷಿ ಆಧಾರಿತ ಚಟುವಟಿಕೆಗಳನ್ನು, ಅದು ನೈಸರ್ಗಿಕ ಕೃಷಿ ಆಗಿರ್ಬೋದು, ಸಾವಯವ ಕೃಷಿ ಆಗಿರ್ಬೋದು. ಅಂದಾಜು ಅಲ್ಲಿ 10 ಕೋಟಿ ಜನಸಂಖ್ಯೆ ಅಷ್ಟೇ ಇದೆ, 10 ಕೋಟಿಗಿಂತ ಮೇಲಿಲ್ಲ. 10 ಕೋಟಿಗಿಂತಲೂ ಒಳಗಡೆನೆ ಇರುವಂತಹ ಒಂದು ರಾಷ್ಟ್ರ ತನ್ನ ಕೃಷಿ ಚಟುವಟಿಕೆಗಳಲ್ಲಿ, ಕೃಷಿ ಆಧಾರಿತ ವಿಚಾರದಲ್ಲಿ ಪ್ರಪಂಚಕ್ಕೆ ಒಂದು ಹೆಸರನ್ನು ಮಾಡಿದಂಥ ರಾಷ್ಟ್ರ. ಹಾಗಾಗಿ ಅಲ್ಲಿಯ ಕೃಷಿ ಪದ್ಧತಿಗಳು, ಕೃಷಿ ಚಟುವಟಿಕೆಗಳು ವಿಶೇಷವಾಗಿ ತಂತ್ರಾಂಶಗಳ ಮೂಲಕ ಕೃಷಿ ಆಧಾರಿತ ಚಟುವಟಿಕೆಗಳನ್ನು ಅಲ್ಲಿ ಮಾಡ್ತಾರೆ. ಮತ್ತು ಅಲ್ಲಿ ರೈತರು ಮತ್ತು ಯುವಕರು ಕೃಷಿಯನ್ನೇ ಅವಲಂಬಿಸಿದ್ದಾರೆ. ನಮ್ಮಲ್ಲಿ ಒಬ್ಬ ಮನೆಯಲ್ಲಿ 3 ಜನ ಮಕ್ಕಳಿದ್ರೆ, ನೌಕರಿಗೆ ಹೋಗ್ಬಿಡ್ರಪ್ಪ ಅಂತ ಒಬ್ಬರನ್ನೇ ಇಬ್ಬರನ್ನ 3 ಜನ ನೌಕರಿ ಕಳಿಸುವಂಥ ವ್ಯವಸ್ಥೆ. ಅದು ಸರ್ಕಾರಿ ನೌಕರಿ ಆಗಬೇಕು ಅಂತೇಳಿ ಹಠ ಹಿಡಿದು ಏನಾದರೂ ಮಾಡಿ ನೌಕರಿ ಕಳಿಸುವಂಥ ವ್ಯವಸ್ಥೆ. ಆದರೆ ನೌಕರಿಗಿಂತಲೂ ಸಹ ಹೆಚ್ಚು ಆದಾಯವನ್ನು, ಹೆಚ್ಚು ಉತ್ಪನ್ನವನ್ನು, ನಮ್ಮ ದೇಶದ ಸಂಸ್ಕೃತಿಯನ್ನು ಉಳಿಸುವಂಥ ವ್ಯವಸ್ಥೆ ಕೃಷಿಯಲ್ಲಿದೆ. ಹಾಗಾಗಿ ಆ ದೇಶದ ಕೃಷಿ ಸಂಸ್ಕೃತಿಗೂ ನಮ್ಮ ಸಂಸ್ಕೃತಿಗೂ ಏನು ವ್ಯತ್ಯಾಸಗಳಿದಾವೆ ಒಂದು ವಿಚಾರವನ್ನು ನಾವು ಅಧ್ಯಯನ ಮಾಡಲಿಕ್ಕೆ ಹೋಗ್ತಾ ಇದ್ದೇವೆ. ಅದರ ಜೊತೆಗೆ ಯುವಕರು ಕೃಷಿಯಲ್ಲಿ ಪಾಲ್ಗೊಳ್ತಾರೆ. ನಾವೆಲ್ಲ ಪ್ಯಾಂಟ್ ಶರ್ಟ್ ಹಾಕ್ಕೊಂಡು ನಮ್ಮ 5 ಎಕರೆ, 10 ಎಕರೆ, 20 ಎಕರೆ ಇದ್ರೂ ಸಹ ನಾವು ಹೋಗಿ ಹೊಲ ಗದ್ದೆಲೆ ಏನು ಆ ಒಡ್ಡಿನಲ್ಲಿ ನಿಂತ್ಕೊಂಡು ಹೊಳ್ ಬಂದ್ಬಿಡ್ತೀವಿ. ಆ ನೀರು ಎಲ್ಲಿ ಹೋಗಿತ್ತು ಏನು ಹಿಡಿದಿಲ್ಲ, ಎಲ್ಲ ಪ್ಯಾಂಟ್ ಹಾಕಕ್ಕೆ ಹತ್ಬಿಟ್ಟಿವಿ ಯುವಕರು. ಹೀಗಾದಾಗ ರೈತರು ಹೋಗಿ ಯುವಕರು ಕೆಲಸ ಮಾಡುವಂಥ ವ್ಯವಸ್ಥೆ ಹೋಗ್ತಾ ಇದೆ. ಹಾಗಾಗಿ ಕೃಷಿಗೆ ಆಸಕ್ತಿ ಬರಬೇಕಾದ್ರೆ ಅವ್ರು ಏನು ಮಾಡಾಕತ್ತಾರ ಅನ್ನೋ ವಿಚಾರವನ್ನು ನಾವು ತಿಳ್ಕೊಬೇಕಾಗತ್ತೆ. ಆಮೇಲೆ ಅಲ್ಲಿ ಬೆಲೆಗಳಿಗೆ ಏನು ವ್ಯತ್ಯಾಸ ಇದೆ, ನಮ್ಮ ಬೆಲೆಗಳಿಗೆ, ರೈತರು ಬೆಳೆದಂಥ ಬೆಳೆಗಳಿಗೂ ಅಲ್ಲಿ ಬೆಳೆಯುವಂಥ ಬೆಳೆಗಳಿಗೂ ಆ ಬೆಂಬಲ ಬೆಲೆಗಳಿಗೆ ಏನು ಬೆಲೆಯಲ್ಲಿ ವ್ಯತ್ಯಾಸ ಇರ್ಬೋದು, ಇಂಥವೆಲ್ಲ ವಿಚಾರಗಳನ್ನು ನಾವು ಅಲ್ಲಿ ಅಧ್ಯಯನ ಮಾಡೋದು. ಕೊನೆಯ ದಿವಸ ಆ ಸಂಕೀರ್ಣದಲ್ಲಿ ನಾವು ಪಾಲ್ಗೊಳ್ಳುವಂಥ ವ್ಯವಸ್ಥೆ ಇರ್ತೈತೆ. ಹೀಗಾಗಿ ನಮ್ಮನ್ನು ಆಯ್ಕೆ ಮಾಡಿದಂಥ ಸರ್ಕಾರಕ್ಕೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತು ಕೃಷಿ ಸಚಿವರಿಗೆ, ನಮ್ಮ ಕೃಷಿ ಸಮಾಜಕ್ಕೆ ಅಭಿನಂದನೆಗಳನ್ನು ನಾನು ಸಲ್ಲಿಸ್ತೇನೆ. ಈ ವಿಚಾರವಾಗಿ ನಮ್ಮ ಬಾಗಲಕೋಟೆಯಿಂದ ಹಲವಾರು ವಿಚಾರಗಳನ್ನು ನಮ್ಮ ಅಧಿಕಾರಿಗಳ ಕಡೆಯಿಂದ ನಾನು ಅಭ್ಯಾಸ ತೆಗೆದುಕೊಂಡಿದ್ದೇನೆ. ಅವುಗಳನ್ನು ವ್ಯಕ್ತಪಡಿಸುವಂಥ ಒಂದು ಅವಕಾಶ ಬಾದಾಮಿಯ ಯುವಕರಿಗೆ ಸಿಕ್ಕಿದೆ ಅಂದರೆ ಅದೊಂದು ಸಂತೋಷದಾಯಕ ವಿಚಾರ. ಆ ವಿಚಾರದಲ್ಲಿ ನಾವೊಬ್ಬ ಕೃಷಿ ಕುಟುಂಬದಿಂದ, ಶಿಕ್ಷಕರ ಮಗನಾಗಿದ್ದರೂ ಸಹ ಕೃಷಿ ಕುಟುಂಬದಿಂದ ಬಂದಿದ್ದೇವೆ. ಆ ಕೃಷಿ ವಿಚಾರದಲ್ಲಿ ಆಸಕ್ತಿಯನ್ನು ವಹಿಸಿ ನನಗೆ ಒಂದು ಹುದ್ದೆಯನ್ನು ಕೊಟ್ಟಿರೋದ್ರಿಂದ ಇದನ್ನು ನಿಭಾಯಿಸುವಂಥ ವ್ಯವಸ್ಥೆ ಜೊತೆಗೆ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಭಾರತೀಯ ಕೃಷಿ ಆಧಾರಿತ ದೇಶ ಆಗಿರೋದ್ರಿಂದ ಈ ಕೃಷಿ ಆಧಾರಿತ ದೇಶಕ್ಕೆ ಹಲವಾರು ವಿಚಾರಗಳನ್ನು ನಾವು ಸಹ ಭಾರತೀಯ ಕೃಷಿ ವಿಚಾರಗಳನ್ನು ಬೇರೆ ದೇಶಕ್ಕೆ ಮಂಡಿಸುವಂಥ ವ್ಯವಸ್ಥೆನೂ ಸಿಕ್ಕಾಗ ಅದನ್ನು ಸಮಂಜಸವಾಗಿ ಮಂಡಿಸ್ತೇನೆ ಒಂದು ಆತ್ಮವಿಶ್ವಾಸದಿಂದ ನಾನಿವತ್ತು ವಿಯೆಟ್ನಾಂ ದೇಶಕ್ಕೆ ಹೊರಡ್ತಾ ಇದ್ದೇನೆ. Thank you.
Thank you, thank you, thank you so much Mahanteshwara. ಭಾಳ ಸಂತಸದ ವಿಷಯ, ವಿಶೇಷವಾದಂಥ ಸಂಚಿಕೆಯಲ್ಲಿ ತಾವು ಹೊರಟಿದ್ದೀರಿ. ನಿಮ್ಮ ಪ್ರಯಾಣ ವಿಯೆಟ್ನಾಂ ಅಂತಾರಾಷ್ಟ್ರೀಯ ವಿಚಾರದಲ್ಲಿ ಸಂಕೀರ್ಣದಲ್ಲಿ ಭಾಗಿದಾರಾಗಿ ನಿಮ್ಮ ಒಂದು ಕಾರ್ಯಾಗಾರ ಅಥವಾ ಅಲ್ಲಿ ವಿಚಾರ ಸಂಕಿರಣವನ್ನು ಈ ಭಾರತ ಬೆನ್ನೆಲುಬಂಥ ರೈತನಿಗೆ ಆರ್ಥಿಕತೆ ಮತ್ತು ಒಂದು ಆಶಾಕಿರಣವಾಗಿ ಮುಂದಿನ ತಲೆಮಾರಿನ ಪೀಳಿಗೆ ಕೃಷಿಯಲ್ಲಿ ತೊಡಗಿ ಭಾರತವನ್ನು ಕೃಷಿ ಪ್ರಧಾನ ರಾಷ್ಟ್ರ ಅಂತ ಕೇಳುವುದಷ್ಟೇ ಅಲ್ಲ, ಕೃಷಿಯ ಪ್ರಧಾನ ರಾಷ್ಟ್ರ ಇನ್ನಷ್ಟು ಅಭ್ಯುದಯಲ್ಲಿ ಸಾಗಲಿ ಅನ್ನೋಂಥ ದೂರದೃಷ್ಟಿಯಲ್ಲಿ ತಾವೇನು ಅಧ್ಯಯನಕ್ಕೆ ಹೊರಟಿದ್ದೀರಿ, ಆ ಅಧ್ಯಯನ ಸಂಪೂರ್ಣವಾಗಿ ಯಶಸ್ವಿಯಾಗಿ ಉತ್ತರ ಕರ್ನಾಟಕದಲ್ಲಿ ಮತ್ತೊಂದು ಚಿಗುರಿನ ಹೊಸತನದ ಕೃಷಿಯ ತಮ್ಮಿಂದ ಪ್ರಾರಂಭವಾಗಲಿ ಅನ್ನುವಂಥ ಮುಖಾಂತರ ನಿಮಗೆ ಮತ್ತೊಮ್ಮೆ ಮಗದೊಮ್ಮೆ ಕನ್ನಡ ನಾಡಿನ ಜನತೆಯ ಪರವಾಗಿ, ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯ ಪ್ರತಿಯೊಬ್ಬ ರೈತರ ಪರವಾಗಿ ನಿಮ್ಮ ಪ್ರಯಾಣ ಸುಖಕರವಾಗಲೆಂದು ಎಲ್ಲರ ಪರವಾಗಿ ಚಾಣಕ್ಯ ವಾಹಿನಿ ತಮ್ಮಲ್ಲಿ ಹೃದಯಪೂರ್ವಕವಾಗಿ ಆಶಿಸುತ್ತೇವೆ.
Thank you sir, thank you sir.
ನಮಸ್ಕಾರ. Thank you, thank you so much.
ಚಾಣಕ್ಯನ ಛಲ ಜನರ ಪರ, ಸದಾ ಶುದ್ಧ ಸುದ್ದಿಗಳೊಂದಿಗೆ ನಿಮ್ಮ Chanakya News.